ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ವಿನಯ್ ಕುಮಾರ್. ಇವತ್ತು ಸಿ ಎಂ ಸಾಹೇಬ್ರನ್ನ ಭೇಟಿ ಮಾಡಿದ್ವಿ. ಆ, ಅದು ಒಂದು ಸೌಜನ್ಯಯುತ ಭೇಟಿಯಾಗಿತ್ತು. ಆ ಒಂದು ಮೀಟಿಂಗಲ್ಲಿ ಹೇಳಿದೆ ನಾನು, ಪಕ್ಷೇತರ ನಿಂತರೆ ಗೆಲ್ಲೋ ಚಾನ್ಸಸ್ ಇದೆ ಆ, ಅಂತ ಮನವರಿಕೆ ಮಾಡಿಕೊಟ್ಟೆ. ಸಾಹೇಬರು ನೋಡು, ಇನ್ನೂ ಫ್ಯೂಚರ್ ಇದೆ, ಅವಕಾಶ ಇದೆ ಅಂತ ಹೇಳಿದ್ದಾರೆ. ಆ, ನಿಮ್ಮನ್ನೆಲ್ಲ ಬೆಳೆಸ್ತೀನಿ ಅಂತೆಲ್ಲ ಹೇಳಿದ್ದಾರೆ. ಈಗ ದಾವಣಗೆರೆ ಒಂದು ರಾಜಕೀಯ ಪರಿಸ್ಥಿತಿನಲ್ಲಿ ಆ, ಲಕ್ಷಾಂತರ ಜನರು ಇವತ್ತು ನಾನು ಪಕ್ಷೇತರ ನಿಲ್ಬೇಕಂತ ಅಪೇಕ್ಷೆ ಪಡ್ತಾ ಇದ್ದೀರಾ. ನಾನಿನ್ನೂ ಮುಂಚೆನೂ ಹೇಳಿದಾಗೆ ಅಂತಿಮ ನಿರ್ಧಾರ ತಗೊಂಡಿಲ್ಲ. ಇನ್ನೂ ಎರಡು ದಿನ ಜನಾಭಿಪ್ರಾಯ ಸಂಗ್ರಹ ಮಾಡೋದು ಬಾಕಿ ಇದೆ, ಮಾಯಕೊಂಡ ಕ್ಷೇತ್ರದಲ್ಲಿ ಹಾಗೂ ದಾವಣಗೆರೆ ಉತ್ತರ ಕ್ಷೇತ್ರದಲ್ಲಿ. ಅದಾದ ನಂತರ ಒಂದು ಪ್ರೆಸ್ ಮೀಟ್ ಕರೆದು ನಾನು ನನ್ನ ಅಂತಿಮ ನಿರ್ಧಾರ ತಿಳಿಸ್ತೀನಿ. ದಯವಿಟ್ಟು ಯಾವುದೇ ಬಂಡಾಯ ಶಮನ ಆಯಿತು ಅಥವಾ ನನ್ನ ಪಕ್ಷೇತರ ನಿಲ್ಬೇಕನ್ನ ಒಂದು ಬಯಕೆ ಶಮನ ಆಯಿತು ಅಂತ ಅನ್ಕೋಬೇಡಿ. ನಾನು ಬರ್ತೀನಿ, ಬಂದು ನಿಮ್ಮನ್ನೆಲ್ಲ ಕಾಣ್ತೀನಿ. ನಮಸ್ಕಾರ ಎಲ್ರಿಗೂ. ನಮಸ್ಕಾರ. ನಾನು ನಿಮ್ಮ ವಿನಯ್ ಕುಮಾರ್ ಜಿ ಬಿ, ದಾವಣಗೆರೆ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ. ಈಗ ನಿಮಗೆ ಗೊತ್ತಿರೋ ಹಾಗೆ ಪಕ್ಷೇತರವಾಗಿ ಈ ರಾಜಕೀಯ ಹೋರಾಟ ಬಹಳ ಕಷ್ಟ. ಆದರೆ ನನ್ನ ಅದೃಷ್ಟ ಚೆನ್ನಾಗಿದೆ. ಸಾವಿರಾರು ಜನ ಕಾರ್ಯಕರ್ತರು, ಸಾವಿರಾರು ಜನ ಅಭಿಮಾನಿಗಳು ನನ್ನೊಂದಿಗಿದ್ದಾರೆ. ಪ್ರತಿ ಹಳ್ಳಿನಲ್ಲೂ ಕೂಡ ನನ್ನ ಪರವಾಗಿ ಅವರು ಕ್ಯಾನ್ವಾಸಿಂಗ್ ಶುರು ಮಾಡಿದ್ದಾರೆ. ಇದೇ ರೀತಿ ನಿಮ್ಮೂರಿಗೆ ಕೆಲವೊಂದು ವಿದ್ಯಾರ್ಥಿಗಳು ಇರ್ಬೋದು ಅಥವಾ ಆ, ಯುವಕರು ಇರ್ಬೋದು, ಕ್ಯಾನ್ವಾಸಿಂಗ್ ಅಂತ ಬರೋ ಸಾಧ್ಯತೆ ಇರ್ತದೆ. ದಯವಿಟ್ಟು ಅವ್ರು ಬಂದಾಗ ಸಹಕರಿಸಿ, ಅವ್ರು ಹೇಳೋ ಮಾತನ್ನು ನೀವು ಕೇಳಿಸ್ಕೊಳ್ಳಿ. ಅವರು ಕೇವಲ ನನ್ನ ಪರವಾಗಿ ಬಂದಿಲ್ಲ. ಯಾರ್ಯಾರು ಸಾಮಾನ್ಯ ಯುವಕರಿದ್ದಾರೆ, ಯಾರ್ಯಾರು ದೊಡ್ಡ ಕನಸು ಕಂಡು ರಾಜಕಾರಣದಲ್ಲಿ ಬೆಳಿಬೇಕಂತಿದ್ದಾರೆ, ಅವ್ರ ಪರವಾಗಿ ಬಂದಿದ್ದಾರೆ. ಅಷ್ಟೇ ಅಲ್ಲ, ದಾವಣಗೆರೆಯಲ್ಲಿ ಏನು ಎರಡು ಕುಟುಂಬಗಳ ಕಪಿಮುಷ್ಟಿನಲ್ಲಿ ಒಂದು ಅಭಿವೃದ್ಧಿ ಇರ್ಬೋದು, ಪ್ರಜಾಪ್ರಭುತ್ವ ಇವತ್ತು ಆ, ಏನಂತೀರಿ, ನರ್ ನರಳಾಡ್ತಾ ಇದೆ. ಅದನ್ನು ಕಾಪಾಡಬೇಕು ಅಂತಂದರೆ ಯುವಕರು ಮುಂದೆ ಬರಬೇಕು. ಅವರು ನಿಮ್ಮ ಊರಿಗೆ ಬಂದು ನನ್ನ ಬಗ್ಗೆ ಇರ್ಬೋದು, ಪ್ರಜಾಪ್ರಭುತ್ವದ ಉಳಿಸುವಿಕೆಗಾಗಿರ್ಬೋದು ಪ್ರಚಾರ ಮಾಡಬೇಕಾಗತ್ತೆ. ಆಗ ಬಂದಾಗ ದಯವಿಟ್ಟು ಅವ್ರಿಗೆ ಸಹಕಾರ ಕೊಡಿ ಅಂತ ಮತ್ತೊಮ್ಮೆ ಕೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಬಿಜೆಪಿಯ ಮುಖಂಡರುಗಳಾದ ಜಿ ಎಂ ಸಿದ್ದೇಶ್ವರ್, ಗಾಲಿ ಜನಾರ್ದನ್ ರೆಡ್ಡಿ ಅವರ ಮುಂದೆ ಕೈಕಟ್ಟಿ ನಿಂತ ಪಕ್ಷೇತರ ಅಭ್ಯರ್ಥಿ ವಿನಯ್ ಕುಮಾರ್. ಇದರ ಅರ್ಥ ಏನೆಂಬುದನ್ನು ನೀವೇ ಊಹಿಸಿಕೊಳ್ಳಿ. ಬಿಜೆಪಿಯ ಅಭ್ಯರ್ಥಿಯನ್ನು ಗೆಲ್ಲಿಸಲು ವಿನಯ್ ಕುಮಾರ್ ಅವರು ಪಕ್ಷೇತರವಾಗಿ ಸ್ಪರ್ಧೆ ಮಾಡುತ್ತಿರುವುದು ಕಾರಣ ಬಿಜೆಪಿಯವರೊಂದಿಗೆ ಒಳ ಒಪ್ಪಂದ ಮಾಡಿಕೊಂಡು ಇದ್ದಾರೆ.
ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರ ಮಾತಿಗೆ ವಿರುದ್ಧವಾಗಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡುತ್ತಿದ್ದಾರೆ. ಏಕೆಂದರೆ ಬಿಜೆಪಿ ಅವರಿಗೆ ಗೆಲುವು ಸುಲಭವಾಗಲಿ ಎಂದು ಮಾಡುತ್ತಿದ್ದಾನೆ. ಒಬ್ಬ ಕರ್ನಾಟಕದ ಮುಖ್ಯಮಂತ್ರಿಗಳಾದ ಹಾಗೂ ಅಹಿಂದ ನಾಯಕರಾದ ಸಿದ್ದರಾಮಯ್ಯ ಅವರಿಗೆ ಗೌರವ ಕೊಡಲಿಲ್ಲ, ಬಿಜೆಪಿ ನಾಯಕರಿಗೆ ಗೌರವ ಕೊಡುತ್ತಿದ್ದಾರೆ ಎಂದು ಮತದಾರ ಪ್ರಭುಗಳು ಗುಸುಗುಸು ಪಿಸುಪಿಸು ಮಾತನಾಡುತ್ತಿದ್ದಾರೆ. ವರದಿ H Karim Nandibevur, K S news twenty four into seven.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.